ನೀವೇ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರ ಈಚೆಗೆ ಮೂರು ಸಾವಿರದ ಒಂಬೈನೂರ ಎಂಬತ್ತೆರಡು ಮೂರು ಸಾವಿರದ ಒಂಬೈನೂರ ಎಂಬತ್ತೆರಡು ಟೆರರ್ ಅಟ್ಯಾಕ್ಸ್ ಆಗಿದ್ದಾವೆ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ ಮಾತ್ರ. Out of three thousand nine hundred eighty two terror attacks ನಾನ್ನೂರ ಹದಿಮೂರು ಜನ ಸಿವಿಲಿಯನ್ಸ್ ಸತ್ತಿದ್ದಾರೆ, ಆರುನೂರ ಮೂವತ್ತು ಜನ ಮಿಲಿಟ್ರಿಯವ್ರು ಸತ್ತವ್ರೆ. ಇದೇನು ತೋರಿಸುತ್ತೆ? Highest number of terror attacks ಆಗಿರುವಂಥದ್ದು ನಿಮ್ಮ ಕಾಲದಲ್ಲಿ, ಬಿ ಜೆ ಪಿ ಕಾಲದಲ್ಲಿ. ಬಿ ಜೆ ಪಿಯವರು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿ ತಗೊಂಡು ಆದಮೇಲೆ ಇದಕ್ಕೆ ನೀವು ಉತ್ತರ ಯಾವಾಗ ಕೊಡ್ತೀರಿ? ಇಪ್ಪತ್ತೆಂಟು ಜನ ಸತ್ತರು, ಇಪ್ಪತ್ತಾರು ಜನ ಇಂಡಿಯನ್ಸು, ಇಬ್ಬರು ಫಾರಿನರ್ಸು. ಇಪ್ಪತ್ತೆಂಟು ಜನ ಸತ್ತು ಅವರಿನ್ನ ಮಣ್ಣು ಮಾಡಿಲ್ಲ. ಆಯಾ ರಾಜ್ಯಗಳಿಗೆ ಬಾಡಿಗಳು ಹೋಗ್ತವೆ. ಆಗಲೇ ನರೇಂದ್ರ ಮೋದಿಯವರು ಬಿಹಾರಕ್ಕೆ ಹೋಗಿ ಅಲ್ಲಿ ಬಿಹಾರ ನೆಲದಲ್ಲಿ ನಿಂತ್ಕೊಂಡು ಗುಡುಗಂತೆ ಬೇರು ಸಮೇತ ಹುಡುಕಿ ಹುಡುಕಿ ಸಾಯ್ತೀವಿ ಅಂತಾರೆ. ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಇದೇ ಇದೇ ಭಾಷಣ ಮಾಡಿದ್ರಲ್ಲ ಸ್ವಾಮಿ. ನಿಮ್ಮದು ಪ್ರೋಗ್ರಾಮ್ ಇದ್ದಿದ್ದು ಕಾನ್ಪುರ್ಗೆ ಹೋಗೋಕ್ಕೆ, ಕಾನ್ಪುರು ಮತ್ತು ಬಿಹಾರು. ಕಾನ್ಪುರ್ ಕ್ಯಾನ್ಸಲ್ ಮಾಡಿದ್ರಿ, ಬಿಹಾರ್ಗೆ ಹೊರಟೋದ್ರಿ. ಬಿಹಾರಲ್ಲಿ ಚುನಾವಣೆ ಬರ್ತಾ ಇದೆ, ಚುನಾವಣೆಗೋಸ್ಕರ ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಅಧಿಕಾರದ ಮೇಲೆ, I mean blood ಮೇಲೆ, ಸಾವಿನ ಮೇಲೆ, ಸಾವಿನ ಮನೆಗಳಲ್ಲಿ ಗಳ ಎರಿಯುವಂಥ ಕೆಲಸ ಮಾಡುವಂಥದ್ರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇಡೀ ಪ್ರಪಂಚದಲ್ಲಿರುವಂಥದ್ದು ಯಾವ್ದಾದ್ರು ಪಕ್ಷ ಇದೆ, ಅದು ಬಿ ಜೆ ಪಿಯವರು. ಆಮೇಲೆ ಸತ್ತ ಮೇಲೆ ಅಲ್ಲಿ ಸೋಷಿಯಲ್ ಮೀಡಿಯಾ, ಕೆಲವು ಮೀಡಿಯಾಗಳು, ಫಾರಿನ್ ಮೀಡಿಯಾಗಳು ಭಾಳ ಸ್ಪಷ್ಟವಾಗಿ ತೋರಿಸ್ತಾವ್ರೆ. ಆ ಮೀಡಿಯಾ ಕೆಲವು ರಿಪೋರ್ಟ್ಗಳನ್ನು ತಿರುಚಿ ಮಾಧ್ಯಮಗಳ ಮೂಲಕ ತಪ್ಪು ಅಪಪ್ರಚಾರ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ. ಮುಸ್ಲಿಮ್ಸು ಅಂತ ಹೇಳಿ ಕೇಳಿ ಹೇಳಿ ಹೇಳಿ ಕೇಳಿ ಕೇಳಿ ಹೊಡಿತಾ ಇದ್ರು. ಆಮೇಲೆ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಮುಂಜಿ ಆಗಿದೆಯಾ ಅಲ್ವ ಅಂತ ನೋಡಿ ಹೊಡಿತಾ ಇದ್ರು ಅನ್ನುವಂಥದ್ದು ನೀವು ಬಿಂಬಿಸುವಂಥದ್ದು ಇದೆಯಲ್ಲ ಈ ಬಿ ಜೆ ಪಿಯವರ ಸೋಷಿಯಲ್ ಮೀಡಿಯಾ. ಬಿ ಜೆ ಪಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬರು ಭಾಳ ವಿಕೃತಿ ಮನಸ್ಥಿತಿ ಇರುವಂಥ ಜನಗಳಲ್ಲಿರೋದು.
ಮುಸ್ಲಿಮು ಸತ್ತವ್ರು.
ಮುಸ್ಲಿಮ್ಸು ಸತ್ತಿರೋವಂಥವ್ರನ್ನ ಬಿಟ್ಬಿಟ್ರು. ಮುಸ್ಲಿಮ್ಸು ಸತ್ತಿದ್ದಾರೆ, ಇವರು ನಮ್ಮ ರಕ್ಷಣೆಗೋಸ್ಕರ ಸತ್ತಿದ್ದಾರೆ. ಪಾಪ ನಮ್ಮ ರಾಜ್ಯದಲ್ಲಿ ಮೂರು ಜನ ಸತ್ತಿದ್ದಾರೆ. ಮೂರು ಜನ ಸತ್ತಿರುವಂಥವ್ರ ಪೈಕಿ ಭರತ್ ಭೂಷಣ್ ಹೆಂಡ್ತಿಯವರು ಭಾಳ ಸ್ಪಷ್ಟವಾಗಿ ನಾಲ್ಕು ನಾಲ್ಕು ಬಾರಿ ಪಾಪ ಟಿ ವಿ ಆ್ಯಂಕರ್ ಹೋಗಿ ಕೇಳ್ತಾರೆ, ಏನಾದರೂ ಕೇಳ್ದ ಜಾತಿ ಬಗ್ಗೆ ಕೇಳ್ದ, ಜಾತಿ ಎಷ್ಟು ಸರಿ ಹೇಳೋದು ರೀ, ಜಾತಿ ಬಗ್ಗೆ ಕೇಳಲಿಲ್ಲ ನಮಗೆ ಬಂದು ಡೈರೆಕ್ಟಾಗಿ ಹೊಡೆದ್ರು, ಹೊಡೆದ್ಬಿಟ್ಟು ಹೋಗ್ತಾ ಇದ್ರು ಅವರು, ಯಾವ ಜಾತಿನೂ ಕೇಳುವಂಥದ್ದಕ್ಕೆ ಟೈಮೇ ಇಲ್ಲ ಅಲ್ಲಿ ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಪಾಪ ಪಲ್ಲವಿಯವರು ಹೇಳ್ತಾರೆ ಯಾವ ಜಾತಿ ಪಾತಿ ಏನೂ ಕೇಳಲಿಲ್ಲ, ಹೊಡೆದ್ರು.
ನಿರಂತರವಾಗಿ ಎಲ್ಲಿ ನಿಮ್ಮ ಪರವಾಗಿ ಒಂದಷ್ಟು ಹೇಳಿಕೆಗಳನ್ನು ಕೊಡುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಅವ್ರನ್ನೇ ಹೋಗಿ ಜಾಸ್ತಿ ಮಾತಾಡಿಸುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಇದು ನಾಚಿಕೆ ಆಗಲ್ವ ನಿಮಗೆ? ಆ ಇಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡಬಾರ್ದು, ನಿಜ ಸಂಗತಿಯನ್ನು ಹೇಳುವಂಥದ್ದಕ್ಕೂ ನಮಗೆ ನಿರ್ಬಂಧ ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಎಲ್ಲೂ ಬಾಯಿ ಬಿಡ್ತಾ ಇಲ್ಲ. ಆದರೂ ನಾವು ಸುಮ್ಮನೆ ಕೂತಿದ್ದೀವಿ. ನಮ್ಮ ದೇಶದ ಜನರ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ಅಟ್ಯಾಕ್ನ ನೀವು ಹೆಂಗೆ ಉಪಯೋಗಿಸ್ಕೊಂಡ್ರಿ, ಅದರ ರಿಪೋರ್ಟ್ ಏನಾಯಿತು, ಅದೇನಾಯಿತು, ಇಂಥವರೆಗೂ ವರದಿಯನ್ನು ಕೊಡಲಿಲ್ವಲ್ಲ ಜನಗಳಿಗೆ. Three hundred K G R D X ಬಂತಲ್ಲ ಒಳಗಡೆ, ಆರ್ ಡಿ ಎಕ್ಸ್ ಎಲ್ಲಿಂದ ಬಂತು ಅನ್ನುವಂಥದ್ದು ಇಲ್ಲಿವರೆಗೂ ಹೇಳಿದ್ರ ನೀವು? ಯಾವುದೋ ಸರ್ಜಿಕಲ್ ಸ್ಟ್ರೈಕ್ ಅಂತ ಒಂದು ನಾಲ್ಕು ಮರಗಳನ್ನು ಹೊಡೆದ್ಬಿಟ್ಟು ದೂರದಿಂದ ಪಿಕ್ಚರ್ ತೆಗೆದ್ಬಿಟ್ಟು ಎಲ್ಲ ಮೀಡಿಯಾಗೆ ಹಂಚ್ಬಿಟ್ರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತಗೋ, ಅದನ್ನೇ ರೌಂಡ್ ಮಾರ್ಕ್ ಮಾಡಿ ರೌಂಡ್ ಮಾರ್ಕ್ ಮಾಡಿ ತೋರಿಸಿದ್ದು ತೋರಿಸಿದ್ದೆ. ಇಲ್ಲೇ ನೋಡಿ ಇದೇ ಹೊಡೆದ್ರು ಎಲ್ಲ ತಿ ಮೂರು ಸಾವಿರ ಜನ, ಮುನ್ನೂರು ಜನ, ನಾನ್ನೂರು ಜನ ಅಂತ ಹೇಳಿ ಟೆರರಿಸ್ಟ್ ಸತ್ರು ಅಂತ ಒಂದಷ್ಟು ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆ ಗೆದ್ದುಬಿಟ್ರು. ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆ ಗೆದ್ದುಬಿಟ್ರು. ಈಗ ಐದಾರು ರಾಜ್ಯದಲ್ಲಿ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಗೋಸ್ಕರ ಮಾಡ್ತಾ ಇರುವಂಥ ಹೇಯ ಕೃತ್ಯ ಇದು. ಬಿ ಜೆ ಪಿಯವರು ಹಿನ್ನೆಲೆನೇ ಅದು. ಬಿ ಜೆ ಪಿಯವರು ನಮ್ಮ ನಮ್ಮಲ್ಲೇ ಒಡೆದಾಡಕ್ಕೆ ಬಿಟ್ಬಿಟ್ಟು ಅದರಿಂದ ಮತವನ್ನು ಬೇಟೆ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಡೀ ದೇಶನೇ ಹೊಗಳ್ತಾ ಇದೆ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸಂತೋಷ್ ಲಾಡನ್ನು. ಅಲ್ಲಿ ನಮ್ಮ ಕರ್ನಾಟಕದಿಂದ ಯಾರ್ಯಾರು ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ ಟೂರಿಸ್ಟಾಗಿ ಹೋಗಿದ್ರು ಅವ್ರು ಎಲ್ಲರನ್ನೂ ಎಲ್ಲೆಲ್ಲಿದ್ದಾರಲ್ಲ ಹುಡುಕಿ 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 ವಿಮಾನದಲ್ಲಿ ಕರ್ಕೊಂಬಂದ್ವಿ ವಾಪಸ್ಸು ಫ್ರೀಯಾಗಿ, ಸ್ಪೆಷಲ್ ಫ್ಲೈಟಲ್ಲಿ. ನಾವು ಹೇಳ್ಕೊಟ್ಟಿಲ್ಲ, ಅವರೇ ಮಾತಾಡ್ತಾವ್ರೆ. Hats off to Siddaramaiah, hats off to Santosh Lad ಅಂತ ಹೇಳ್ತಾವ್ರೆ. ಇದು ನಮ್ಮ ಬದ್ಧತೆ. ಇಡೀ ದೇಶದ ದೇಶಾದ್ಯಂತ ಜನಗಳು ಸತ್ತವರಲ್ಲ, ಬೇರೆ ಯಾವ್ದಾದ್ರು ರಾಜ್ಯದಲ್ಲಿ ಬಿ ಜೆ ಪಿ ರೂಲ್ಡ್ ಸ್ಟೇಟ್ನವರು ಇದೇ ರೀತಿ ಯಾರೋ ಮಿನಿಸ್ಟರ್ ಕರ್ಸ್ ಕಳಿಸಿ ವಿಮಾನವನ್ನು ಕಳಿಸಿ ಕರ್ಕೊಂಬರುವಂಥ ಕರ್ಸಂಬ ಕರ್ಸ್ಕೊಂಬರುವಂಥ ಕೆಲಸವನ್ನು ಮಾಡಿದ್ರಾ ಹೇಳ್ರಿ? ಈಗಲೂ ನಾವು ಮಾತಾಡಲ್ಲ, ಮಾತಾಡೋಂಗಿಲ್ಲ, ಸುಮ್ಮನೆ ಕೂರಬೇಕು ಅನ್ನುವಂಥದ್ರೆ ಹೆಂಗೆ? ಹಾಂ, ವಿಮಾನ ಟಿಕೆಟ್ ಹತ್ತು ಸಾವಿರ ರೂಪಾಯಿ ಇದ್ದಿದ್ದು ಅರವತ್ತೈದು, ಎಪ್ಪತ್ತೈದು ಸಾವಿರ, ಎಂಬತ್ತು ಸಾವಿರವರೆಗೂ ಹೇಳ್ ಏರ್ಸ್ಕೊಂಡು ಹೋದ್ರಿ. ಯಾವುದೋ ಒಂದು ಟಿ ವಿಗೆ ಪ್ರಹ್ಲಾದ್ ಜೋಶಿ ಎನ್ನುವಂಥದ್ದು ಫೋನಲ್ಲಿ ನಾನು ಮಾತಾಡ್ತೀನಿ, ಯಾವ ಕಾರಣಕ್ಕೂ ಅದನ್ನು ಜಾಸ್ತಿ ಮಾಡುವಂಥದ್ದು ಬಿಡಲ್ಲ ಅಂತ ಒಂದು ಹೇಳಿಕೆ ಅಷ್ಟೇ. ಆ ಹೇಳಿಕೆ ಕೊಟ್ಟ ಮೇಲೆ ಜಾಸ್ತಿ ಆಯಿತು, ಇಪ್ಪತ್ತು ಸಾವಿರ ಜಾಸ್ತಿ ಆಯಿತು. ಇಂಥ ಬಿಟ್ಟಿ ಪ್ರಚಾರ ಪಡ್ಕೊಳ್ಳುವಂಥ ಅಯೋಗ್ಯರು ನೀವು, ಬಿ ಜೆ ಪಿಯು ಅಯೋಗ್ಯರು. ದೇಶದ ಜನ ಜನರ ಮೇಲೆ, ರಕ್ತದ ಮೇಲೆ ನೀವು ರಾಜ್ಯ ಅಧಿಕಾರವನ್ನು ಹಿಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ನಿಮ್ಮದಾಗಿದೆ. ಹಿಂದೂ ಮುಸ್ಲಿಮ್ಸ್ಗೆ ಬಣ್ಣ ಬಳಿಯುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದೀರಿ? ಅವರೇ ಹೇಳೋರಲ್ಲಪ್ಪ, ಸತ್ತೋಗಿರೋರು ಅಲ್ಲಿ ಬಂದು ಬದುಕಿ ವಾಪಸ್ ಬಂದಿರುವಂಥವ್ರೆ ಪಾಪ ಭಾಳ ಸ್ಪಷ್ಟವಾಗಿ ಹೇಳ್ತಾವ್ರೆ, ಸ್ವಾಮಿ ನಮಗೆ ಸಹಾಯ ಮಾಡಿದ್ದಲ್ಲ ಬರೀ ಮುಸ್ಲಿಂ ಸಮುದಾಯದವರು, ಮುಸ್ಲಿಂ ಸಮುದಾಯದವರು ನಮ್ಮನ್ನು ಎತ್ಕೊಂಡು ಹೋಗಿ ಅವರ ಜೀವವನ್ನೇ ಕೊಟ್ಟರು ಅಂತ. ಇಡೀ ಜಮ್ಮು ಆ್ಯಂಡ್ ಕಾಶ್ಮೀರದ ಎಕಾನಮಿನೇ ಸಂಪೂರ್ಣವಾಗಿ ಕುಸ್ತೋಗಿ ಅವರ ಬೀದಿ ಬರೋ ಥರ ಮಾಡಾಕ್ಬಿಟ್ರಿ ನೀವು.
ನಮಗೆ ಇರುವಂಥ ಮಾಹಿತಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ ಒಂದು ವರ್ಷದಲ್ಲಿ ಸುಮಾರು ಎರಡು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.